ಇಂದಿನ ಈ ವಿಡಿಯೋದಲ್ಲಿ Carnivorous Plants ಅಂದರೆ ಮಾಂಸಾಹಾರಿ ಸಸ್ಯಗಳಿಗೆ ಸಂಬಂಧಪಟ್ಟ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ತಿಳಿಯೋಣ. ಈ ಮಾಂಸಾಹಾರಿ ಸಸ್ಯಗಳು ಕೀಟಗಳು ಮತ್ತು ಸಣ್ಣ ಜೀವಿಗಳನ್ನು ಸೆರೆಹಿಡಿದು ಅವುಗಳನ್ನು ಜೀರ್ಣಿಸಿಕೊಳ್ಳಿಸುತ್ತವೆ. ಸಾಮಾನ್ಯವಾಗಿ ಸಸ್ಯಗಳು ಫೋಟೋಸಿಂಥೆಸಿಸ್ ಅಂದರೆ ಸೂರ್ಯನ ಕಿರಣಗಳಿಂದ ಆಹಾರವನ್ನು ತಯಾರಿಸುವ ಪ್ರಕ್ರಿಯೆ ಮೂಲಕ ಜೀವನ ಸಾಗಿಸುತ್ತವೆ. ಆದರೆ ಮಾಂಸಾಹಾರಿ ಸಸ್ಯಗಳು ಹೆಚ್ಚಾಗಿ ಪೋಷಕಾಂಶಗಳು ಕಡಿಮೆಯಿರುವ ಜಾಗಗಳಲ್ಲಿ ಬೆಳೆಯುವುದರಿಂದ ಇಂತಹ ಸ್ಥಳಗಳಲ್ಲಿ ಅವುಗಳಿಗೆ ಅಗತ್ಯವಿರುವ ನೈಟ್ರೋಜನ್, ಫಾಸ್ಫರಸ್ ಮುಂತಾದ ಪೋಷಕಾಂಶಗಳನ್ನು ಪಡೆದುಕೊಳ್ಳಲು ಕೀಟಗಳನ್ನು ಆಹಾರವಾಗಿಸಿಕೊಳ್ಳುತ್ತವೆ. ಮುಂದೆ ಈ ಮಾಂಸಾಹಾರಿ ಸಸ್ಯಗಳ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಾಂಸಾಹಾರಿ ಸಸ್ಯಗಳು ಕೆಲವು ತಂತ್ರಗಳನ್ನು ಬಳಸಿಕೊಂಡು ತಮ್ಮ ಆಹಾರವನ್ನು ಸೆಳೆದು, ಹಿಡಿದು, ಜೀರ್ಣಿಸಿಕೊಳ್ಳುತ್ತವೆ. ಅವುಗಳ ಮುಖ್ಯ ಲಕ್ಷಣಗಳು ಇವುಗಳಾಗಿವೆ. ಮೊದಲನೆಯದಾಗಿ ಅಟ್ರಾಕ್ಷನ್ ಮೆಥಡ್. ಇದರಲ್ಲಿ ಸಾಮಾನ್ಯವಾಗಿ ವಿಭಿನ್ನವಾದ ಬಣ್ಣ, ರುಚಿ, ಸುವಾಸನೆ ಅಥವಾ ನೆಕ್ಟಾರ್ ಉತ್ಪಾದನೆಯ ಮೂಲಕ ಕೀಟಗಳನ್ನು ಆಕರ್ಷಿಸುತ್ತವೆ. ಕೆಲವೊಂದು ಸಸ್ಯಗಳು ಬೆಳಕನ್ನು ರಿಫ್ಲೆಕ್ಟ್ ಮಾಡುವ ಮೂಲಕ ಸೆಳೆಯುತ್ತದೆ. ಎರಡನೆಯದಾಗಿ ಟ್ರಾಪಿಂಗ್ ಮೆಥಡ್. ಇದರಲ್ಲಿ ಪ್ರತ್ಯೇಕ ರೀತಿಯ ಟ್ರ್ಯಾಪ್ ವ್ಯವಸ್ಥೆಗಳಿಂದ ಉರಗಗಳು, ಕೀಟಗಳು ಮತ್ತು ಸಣ್ಣ ಜೀವಿಗಳನ್ನು ಹಿಡಿದು ನೈಟ್ರೋಜನ್ ಮುಂತಾದ ಪೋಷಕಾಂಶಗಳನ್ನು ಪಡೆದುಕೊಳ್ಳುತ್ತವೆ. Next digestive method. ಇದರಿಂದ ಸಸ್ಯಗಳು ತನ್ನ ದೇಹದಿಂದ ಹೊರಬರುವ ಎಂಜೈಮ್ಗಳ ಸಹಾಯದಿಂದ ಕೀಟಗಳನ್ನು ಕರಗಿಸುತ್ತವೆ. ಕೆಲವೊಂದು ಬ್ಯಾಕ್ಟೀರಿಯಾ ಸಹಾಯದಿಂದ ಈ ಪ್ರಕ್ರಿಯೆ ನಡೆಯುತ್ತದೆ. ಕೊನೆಯದಾಗಿ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಶಕ್ತಿ ಅಂದರೆ ಅಬ್ಸಾರ್ಪ್ಷನ್ ಆಫ್ ನ್ಯೂಟ್ರಿಯೆಂಟ್ಸ್ ಮೆಥಡ್. ಇದರಲ್ಲಿ ಕೀಟಗಳು ಜೀರ್ಣವಾಗಿದ ನಂತರ ಸಸ್ಯಗಳು ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತವೆ. ಈ ಪೋಷಕಾಂಶಗಳಿಂದ ಸಸ್ಯದ ಬೆಳವಣಿಗೆಯು ಉತ್ತಮವಾಗಿರುತ್ತದೆ. ಇನ್ನು ಈ ಮಾಂಸಾಹಾರಿ ಸಸ್ಯಗಳ ವಿವಿಧ ಪ್ರಕಾರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಸ್ನ್ಯಾಪ್ ಟ್ರ್ಯಾಪ್ ಅಥವಾ ಆಕ್ಟಿವ್ ಟ್ರ್ಯಾಪ್ ಸಸ್ಯಗಳು. ಇವುಗಳು ಕೀಟ ಸಸ್ಯದ ಎಲೆಯನ್ನು ಮುಟ್ಟಿದ ತಕ್ಷಣವೇ ಆಕ್ಟಿವ್ ಆಗಿ ತನ್ನ ಬೋನನ್ನು ಮುಚ್ಚಿಕೊಳ್ಳುತ್ತವೆ. Next Venus fly trap. ಇದು ಅತ್ಯಂತ ಜನಪ್ರಿಯ ಮಾಂಸಾಹಾರಿ ಸಸ್ಯವಾಗಿದೆ. ಇದರ ಎಲೆಗಳು ಎರಡು ಭಾಗಗಳಲ್ಲಿ ಮುಚ್ಚುವಂತಹ ವ್ಯವಸ್ಥೆಯನ್ನು ಹೊಂದಿವೆ. ಕೀಟ ಎಲೆಗಳನ್ನು ಎರಡು ಬಾರಿ ಮುಟ್ಟಿದರೆ ಎಲೆ ತಕ್ಷಣವೇ ಮುಚ್ಚಿಕೊಳ್ಳುತ್ತದೆ. ಅನಂತರ ಈ ಸಸ್ಯವು ಎಂಜೈಮ್ ಬಿಡುಗಡೆ ಮಾಡುತ್ತದೆ ಮತ್ತು ಕೀಟವನ್ನು ಕರಗಿಸಿ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತದೆ. ಎರಡನೆಯದಾಗಿ ಪಿಟ್ಫಾಲ್ ಟ್ರ್ಯಾಪ್. ಈ ಮಾದರಿಯ ಸಸ್ಯಗಳು ಜಗ್ ಆಕಾರದ ಬೋನ್ ಅನ್ನು ಹೊಂದಿರುತ್ತವೆ. ಇದರಲ್ಲಿ ಕೀಟಗಳು ಒಳಗೆ ಬಿದ್ದರೆ ಹೊರಬರಲು ಸಾಧ್ಯವಿಲ್ಲ. ಪಿಚರ್ ಪ್ಲಾಂಟ್. ಇದರ ಎಲೆಗಳು ಗುಂಡಿಯಾದ ಬೋನ್ ರೀತಿಯಲ್ಲಿ ರೂಪುಗೊಂಡಿರುತ್ತವೆ. ಒಳಗಡೆ ಹೊಳಪುಳ್ಳ ಮತ್ತು ಚಿಕ್ಕ ಮುಳ್ಳುಗಳು ಇರುವ ಕಾರಣ ಕೀಟವು ಹೊರಬರಲು ಸಾಧ್ಯವಿಲ್ಲ. ಬೋನ್ ತಳಭಾಗದಲ್ಲಿ ಕೀಟವನ್ನು ಜೀರ್ಣ ಮಾಡುವ ದ್ರವವಿರುತ್ತದೆ. ಮೂರನೆಯದಾಗಿ ಸ್ಟಿಕ್ಕಿ ಟ್ರ್ಯಾಪ್. ಈ ಮಾದರಿಯ ಸಸ್ಯಗಳು ಅಂಟಿಕೊಳ್ಳುವ ದ್ರವವನ್ನು ಉತ್ಪಾದಿಸಿ ಕೀಟಗಳನ್ನು ಸೆರೆಹಿಡಿಯುತ್ತವೆ. ಸನ್ಡ್ಯೂ ಸಸ್ಯದ ಎಲೆಗಳಲ್ಲಿ ಸಣ್ಣ ನಾರಿನಂತೆ ರೇಖೆಗಳಿವೆ. ಈ ನಾರಿನ ಮೇಲ್ಮೈಯಲ್ಲಿ ಅಂಟಿಕೊಳ್ಳುವಂತಹ ದ್ರವವಿರುತ್ತದೆ. ಕೀಟ ಈ ಎಲೆಯನ್ನು ಮುಟ್ಟಿದರೆ ಅದು ಅಂಟಿಕೊಳ್ಳುತ್ತದೆ. ಸಸ್ಯ ನಿಧಾನವಾಗಿ ತನ್ನ ಎಲೆಯನ್ನು ಮಡಚಿಕೊಳ್ಳುತ್ತಿದ್ದು ಕೀಟವನ್ನು ಕರಗಿಸುತ್ತದೆ. ಬಟರ್ವೋರ್ಟ್ ಸಸ್ಯದ ಎಲೆಗಳು ನಾರಿನಂತಹ ವಸ್ತುವನ್ನು ಹೊಂದಿರುತ್ತವೆ. ಮಿಡತೆ, ಜೇನುಹುಳು ಮತ್ತು ಚಿಟ್ಟೆಗಳು ಇವುಗಳಿಗೆ ಅಂಟಿಕೊಳ್ಳುತ್ತವೆ. ಬ್ಲ್ಯಾಡರ್ವೋರ್ಟ್ ಸಸ್ಯ ನೀರಿನಲ್ಲಿ ವಾಸಿಸುತ್ತದೆ ಮತ್ತು ಚಿಕ್ಕ ಮೀನು, ಕೀಟಗಳು ಮತ್ತು ಪಾರ್ಟಿಕಲ್ಸ್ ಅನ್ನು ಸೆರೆಹಿಡಿಯುತ್ತದೆ.
ಇದರ ಹೋಳಾದ ಪಾಕೆಟ್ನಂತಹ ಬೋನ್ ತಕ್ಷಣವೇ ಹಿಮ್ಮೆಟ್ಟುತ್ತಾ ಆಹಾರವನ್ನು ಹೀರುತ್ತದೆ. ಈ ಮಾಂಸಾಹಾರಿ ಸಸ್ಯಗಳು ಸಾಮಾನ್ಯವಾಗಿ ಪೋಷಕಾಂಶ ಕಡಿಮೆಯಿರುವ ಪ್ರದೇಶಗಳಲ್ಲಿ ಬೆಳೆಯುತ್ತವೆ. ಮುಖ್ಯವಾಗಿ ಜೌಗು ಪ್ರದೇಶ, ಆಸಿಡಿಕ್ ಮಣ್ಣು, ಟ್ರಾಪಿಕಲ್ ರೇನ್ಫಾರೆಸ್ಟ್ಸ್ ಮತ್ತು ಮೌಂಟನಸ್ ರೀಜನ್ಸ್ಗಳಲ್ಲಿ ಕಾಣಸಿಗುತ್ತದೆ. ಇಲ್ಲಿಯವರೆಗೂ ನಾನು ಈ ವಿಡಿಯೋದಲ್ಲಿ ಹಂಚಿಕೊಂಡಿರುವ ವಿಷಯ ನಿಮಗೆ ಇಷ್ಟವಾಗಿದೆ ಅಂತ ತಿಳಿದುಕೊಂಡಿರುವೆ. ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.